ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ಸತ್ಯಯುಗದ ಬಗ್ಗೆ ಮಾತಾಡ್ತಿದ್ವಿ. ಇವತ್ತು ಕೂಡ ಅದೇ ಒಂದು ಪ್ರಶ್ನೆಯನ್ನ ನಾವು ಮುಂದಿಟ್ಕೊಂಡು ಕಾಯ್ತಿದ್ವಿ. ಗುರುದೇವಣ್ಣ ನಮಸ್ಕಾರ.
ನಮಸ್ತೆ.
ಇವತ್ತು ನಾವು ಕೆಲವೊಂದು ಪ್ರಶ್ನೆಗಳನ್ನ ಮುಂದಿಟ್ಕೊಂಡು ತಮ್ಮಗಳ ಮುಂದೆ ಕೂತಿದ್ವಿ. ನೋಡಿ, ಹೇಳ್ತಿರ್ತಾರೆ ಈ ದ್ವಾಪರಯುಗ, ತ್ರೇತಾಯುಗ ಅಂತಕ್ಕಂಥದ್ದು ಯುಗಗಳು ಏನ್ ಬರ್ತಿದ್ವೋ, ಕೆಲವರು ಹೇಳಿರೋ ಪಟ್ಟಿರೋ ಹಾಗೆ ಸತ್ಯಯುಗನೇ ಕೊನೆ, ಮತ್ತೆ ಮುಂದಕ್ಕೆ ಯುಗ ಇರೋದಿಲ್ಲ ಅಂತ ಹೇಳ್ತಿದ್ದಾರೆ. ಅದೇ ಶಾಶ್ವತವಾಗಿ ಉಳಿದು ಹೋಗುತ್ತೆ ಅಂತಲೂ ಕೂಡ ಹೇಳ್ತಿದ್ದಾರೆ. ಅದ್ರ ಬಗ್ಗೆ ನೀವು ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ? ಯಾಕಂದ್ರೆ ಕೃಷ್ಣ ಬಂದು ಸ್ವಲ್ಪ ದಿವಸ ಆಡಳಿತ ಆಯ್ತು, ಮತ್ತೆ ರಾಮ ಅವರೆಲ್ಲ ಆಡಳಿತ ಮಾಡಿ ಅಷ್ಟಕ್ಕೆ ಯುಗಗಳು ಮುಗ್ದೋಯ್ತು ಅಂತ ಹೇಳ್ತಿದ್ರು.
ಇಲ್ಲ,
ಇದು ಯಾವ ರೀತಿ ಉಳ್ಕೊಳುತ್ತಾ ಇದು ಸತ್ಯಯುಗ ಅದೇ ನಿರಂತರವಾಗಿರುತ್ತಾ?
ಇದು ಈ ಕೇಳತಕ್ಕಂಥ ಪ್ರಶ್ನೆಯಲ್ಲೇ ಉತ್ತರಗಳು ಇದೆ. ಈ ಪ್ರಶ್ನೆ ಮಾಡ್ತಕ್ಕಂಥವ್ರಿಗೂ ಕೂಡ ಇದು ಅನ್ವಯಿಸುತ್ತೆ.
ಹ್ಮ್ ಹ್ಮ್
ಒಂದು ಹಾಡಿದೆ, ಕನ್ನಡ ಚಲನಚಿತ್ರರಂಗದ ಒಂದು ಪಿಕ್ಚರ್ ಅಲ್ಲಿ ತೆಗೆದಿರೋ ಹಾಡು.
ಹ್ಮ್
ಯುಗ ಯುಗಾದಿ ಕಳೆದರೂ ಉಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ.
ಹ್ಮ್ ಹ್ಮ್ ಹೌದು.
ಈ ಹಾಡಲ್ಲೇ ಆನ್ಸರ್ ಇದೆ. ಯುಗ ಯುಗಾದಿ ಕಳೆದರೂ, ಯುಗ ಯುಗಗಳು ಕಳೆದ್ರೂ ಉಗಾದಿ ಅನ್ನೋದು ಬರ್ತಾನೆ ಇರ್ತದೆ.
ಹ್ಮ್ ಹ್ಮ್
ಹಂಗೆ ಯುಗಗಳು ಕಳೀತಾ ಇರ್ತವೆ.
ಹ್ಮ್
ಈಗ ಕಲಿಯುಗದಿಂದ ವಾಪಸ್ ಸತ್ಯಯುಗಕ್ಕೆ ಹೋಗ್ತೀವಿ, ಸತ್ಯಯುಗದಿಂದ ಮತ್ತೆ ತ್ರೇತಾಯುಗ ಬರುತ್ತೆ, ಮತ್ತೆ ದ್ವಾಪರ ಬರುತ್ತೆ, ಮತ್ತೆ ಇದು ಬರ್ತದೆ.
ಹ್ಮ್ ಹ್ಮ್
ಅವಾಗ ಕೃಷ್ಣನೇ ಹುಡ್ತಾನ, ರಾಮನೇ ಹುಡ್ತಾನ ಅಲ್ಲ, ಯಾವ ಮಹಾಪುರುಷರು ಬರ್ತಾರೋ ಆ ಯುಗದಲ್ಲಿ ಏನೇನು ಪರಿವರ್ತನೆಗಳಾಗಬೇಕೋ ಅವಾಗುತ್ತವೆ.
ಹಾ
ಅದು ಯುಗ ಪರಿವರ್ತನೆಯ ಒಂದು ಇದದು ಪರಿವರ್ತನೆಯ ನಿಯಮ.
ಹ್ಮ್ ಹ್ಮ್
ಜಗತ್ತಲ್ಲಿ ಅದನ್ನೇ ಹೇಳ್ತಾರೆ ಕೃಷ್ಣ ಪರಮಾತ್ಮ ಬರೆದಿರತಕ್ಕಂಥ ಗೀತೆಯಲ್ಲಿ ಹೇಳ್ತಾನೆ, ಪರಿವರ್ತನೆ ಈ ಜಗದ ನಿಯಮ.
ಹ್ಮ್ ಹ್ಮ್ ಹ್ಮ್
ಪರಿವರ್ತನೆ ಅಂತಕ್ಕಂಥದ್ದು ಈ ಜಗದ ನಿಯಮ. ಅದೇನ್ ಚೇಂಜ್, ಅದು ಬದಲಾವಣೆ ಆಗೋದು ಆಗ್ತಿರ್ತದೆ, ಹೋಗೋದು ಹೋಗ್ತಾ ಇರ್ತದೆ.
ಹ್ಮ್ ಹಾಗಿದ್ರೆ
ಇದು ಒಂದೇನು ಅಂತಂದ್ರೆ, ಕಲಿ ಪುರುಷ ಕಲಿಗಾಲದಲ್ಲಿ ಕಲಿ ಮಹಿಮೆ ಅಪಾರವಾಗಿ ಹೋಗಿ 4,32,000 ವರ್ಷಗಳು ಹೇಗೆ ಕ್ಷಯ ಆಗುತ್ತೆ ಅನ್ನೋದ್ರ ಬಗ್ಗೆ ಮೊನ್ನೆ ಮಾತಾಡಿದ್ವಿ, ಮೊನ್ನೆ ಎಪಿಸೋಡ್ ಅಲ್ಲಿ ಮಾತಾಡಿದ್ವಿ.
ಹ್ಮ್ ಹ್ಮ್ ಹೌದು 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 ಹೌದು.
ಇಂತಿಂಥ ಪಾಪಕರ್ಮಗಳಿಗಾಗಿ ಇಷ್ಟಿಷ್ಟು ಸಾವಿರ ವರ್ಷಗಳು, ಇಷ್ಟಿಷ್ಟು ಸಾವಿರ ವರ್ಷಗಳು ಮೈನಸ್ ಆಗೋದ್ರೆ ಅದರಲ್ಲಿ 4,27,000 ವರ್ಷ ನಾವು ಕೆಟ್ಟ ಕಾರಣಗಳಿಂದಾಗಿ ಹಾಳು ಮಾಡಾಕ್ಬಿಟ್ಟಿದ್ದೀವಿ.
ಹ್ಮ್ ಹ್ಮ್
ಇನ್ನು ಉಳಿದ 5,000 ವರ್ಷನೂ ಮುಗಿಸಿದೀವಿ.
ಹ್ಮ್
5,000 ವರ್ಷ ಮುಗಿಸಿ ಸಂಗಮ ಯುಗದಲ್ಲಿದ್ದೀವಿ. ಮುಂದಕ್ಕೆ ಸತ್ಯಯುಗ ಬರುತ್ತೆ, ಇದು ನಿಶ್ಚಯ.
ಸರಿ. ಹ್ಮ್ ಹ್ಮ್
ಇದಕ್ಕೆ ಸರಿಯಾದ ಒಂದು ಆನ್ಸರ್ ಇದು ಅಂತಕ್ಕಂಥದ್ದು ನನ್ನ ಒಂದು ಅನುಭವ.
ಹ್ಮ್ ಅನುಭವಗಳು.
ದೊಡ್ಡ ಉದ್ದಮ ಪಂಡಿತ ಅಲ್ಲ, ದೊಡ್ಡ ಜ್ಞಾನಿ ಅಲ್ಲ, ನಾನು ಯಾವ ಕಾಲಜ್ಞಾನಿನೂ ಅಲ್ಲ.
ಹ್ಮ್ ಹ್ಮ್
ಆದರೆ ಕಾಲಜ್ಞಾನಿಗಳು ಬರೆದಿರತಕ್ಕಂಥ ಕಾಲಜ್ಞಾನವನ್ನ ಮುಂದಿಟ್ಕೊಂಡು ಅಧ್ಯಯನ ಮಾಡಿ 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 ಟ್ಯಾಲಿ ಮಾಡಿ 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 ಇದು ಹೇಗೆ ಸಾಧ್ಯ, ಇದು ಹೇಗೆ ಸಾಧ್ಯ, ಇದು ಸತ್ಯವ, ಇದು ಸತ್ಯವ ಅಂತ ಪರೀಕ್ಷೆ ಮಾಡಿ ಮಾಡಿ ಒಪ್ಕೊಳ್ಳೋ ಅಂತ ಒಂದು ಲೆವೆಲ್ ಬಂದಿರೋದ್ರಿಂದಾಗಿ ಈ ಅನುಭವದ ಮಾತುಗಳನ್ನ ಹೇಳ್ತಾ ಇದ್ದೀನಿ ಹೊರತು ನಾನು ಹಿಂಗ್ ಹೇಳ್ತಾ ಇದ್ದೀನಿ, ನಾನು ಹೇಳಿದ್ದು ನಾನೇ, ನಾನು ಹೇಳಿದ್ಮೇಲೆ ಮುಗಿದೋಯ್ತು ಅಂತ ಹೇಳ್ಕೊಂಡು ತಿರ್ಗಾಡೋರು ಬೇಗ ಜನ ಇದ್ದಾರೆ.
ಹ್ಮ್ ಹೌದು.
ಟಿವಿಗಳಲ್ಲಿ ದಿನ ಬೆಳಗ್ಗೆ ಎದ್ರೆ ಬರ್ತಾರೆ.
ಹ್ಮ್
ಅವರು ಒಂದು ಸುಮ್ಮನೆ ಒಂದು ಏಟು ಹಿಂಗಾಕ್ ನೋಡೋದು, ಆದ್ರೆ ಆಗ್ಲಿ, ಹೋದ್ರು ಹೋಗ್ಲಿ.
ನಮ್ಮ ಹಳ್ಳಿ ಕಡೆ ಗಾದೆ ಹೇಳ್ತಾರೆ, ಆದ್ರೆ ಆಯ್ತು ವಾರ, ಹೋದ್ರೆ ಹೋದ್ ವಾರ ಅಂತ ಹೇಳ್ತಾರೆ.
ಹೋದ್ವಾರ ಹಂಗೆ ಅಂತವ್ರು ಇದ್ದಾರೆ. ಅಂತವಕ್ಕೆಲ್ಲ ಜನ ಇದ್ ಮಾಡಕ್ ಹೋಗೋದ್ ಬೇಡ.
ಹ್ಮ್ ಹ್ಮ್
ಅಂದ್ರೆ ಜಗತ್ತು ವಿನಾಶ ಆಗೋಗ್ತದೆ ಅಂತ ಮಲ್ಕೊಂಡ್ಬೇಡ್ರಿ, ಪರಿಶ್ರಮ ಮಾಡ್ರಿ ಇರೋವರ್ಗು.
ಹ್ಮ್
ನೀವ್ ಇರೋವರ್ಗು, ನಾಳೆ ಬೆಳಿಗ್ಗೆ ಪ್ರಪಂಚ ಇತ್ತದ ಹಾಳಾಗೋತದೋ ಅದ್ರ ಎರಡನೇ ಪ್ರಶ್ನೆ.
ಹ್ಮ್
ನೀವಿರೋವರ್ಗುನು ಶ್ರಮ ವಹಿಸಿ ಕೆಲಸ ಮಾಡ್ರಿ, ಪ್ರಾಮಾಣಿಕ ದುಡಿಮೆಗೆ ಗಮನ ಕೊಡ್ರಿ, ನಿಮ್ಮ ಭವಿಷ್ಯವನ್ನ ಉಜ್ವಲ ಮಾಡ್ಕೊಳ್ಳೋದಕ್ಕೆ, ರೂಪಿಸ್ಕೊಳ್ಳೋದಕ್ಕಾಗಿ ಇದು ಮಾಡಿ, ಮಕ್ಕಳ ಭವಿಷ್ಯವನ್ನ ತಿದ್ದಿ ತೀಡೋದಕ್ಕಾಗಿ ಇದು ಮಾಡ್ಕೊಳ್ಳಿ.
ಹ್ಮ್ ಹ್ಮ್
ಭವಿಷ್ಯ ಹಿಂಗಾಗೋತದೆ ಅಂತ ಮನೇಲಿ ಮಲ್ಕೊಂಡ್ರೆ ನೀವು ನಿರ್ಣಯ ಮಾಡ್ತೀರಾ, ಪ್ರಪಂಚ ಉಳಿದಿರ್ತದೆ.
ಹ್ಮ್ ಹ್ಮ್
ಬೇಡ, ಭರವಸೆಯ ಮೇಲೆ ಬದುಕ್ರಿ, ಆಶಾವಾದ ಇರ್ಲಿ, ನಿರಾಶಾವಾದ ಬೇಡ.
ಹ್ಮ್ ಬೇಡ. ತುಂಬಾ ಅದ್ಭುತವಾಗಿರ್ತಕ್ಕಂಥ ಮಾತುಗಳನ್ನ ತಿಳಿಸ್ತಾ ಬರ್ತಿದ್ದಾರೆ ಕಾಲಜ್ಞಾನ ವಿಚಾರಗಳಲ್ಲಿ ಮತ್ತೆ ಯುಗಗಳ ಬಗ್ಗೆ, ಸತ್ಯ ಯುಗಗಳ ಬಗ್ಗೆ ಅದ್ಭುತವಾಗಿರ್ತಕ್ಕಂಥ ಅವರ ಅನುಭವಗಳ ಮಾತುಗಳ ಬಗ್ಗೆ ನಮಗೆ ತಿಳಿಸ್ತಾ ಹೋಗ್ತಿದ್ದಾರೆ. ಇನ್ನು ಏನೆಲ್ಲ ಮಾಹಿತಿಗಳನ್ನ ಕೊಡ್ತಾರೆ ಕಾಲಜ್ಞಾನ ವಿಚಾರಗಳಲ್ಲಿ, ಕಾಲಜ್ಞಾನ ಒಂದು ಆಗು ಹೋಗುಗಳಲ್ಲಿ, ಅವಘಡಗಳ ಬಗ್ಗೆ ಯಾವ ರೀತಿ ಒಂದು ವಿಚಾರಗಳನ್ನ ನಮ್ಗೆ ತಿಳಿಸ್ತಾರೆ ಅಂತ ಮುಂದಿನ ಕಾರ್ಯಕ್ರಮದಲ್ಲಿ ನೋಡ್ತಾ ಹೋಗೋಣ. ಇಷ್ಟನ್ನು ಹೇಳ್ತಾ ಇವತ್ತಿನ ಮಾತನ್ನ ಮುಗಿಸ್ತಾ ಇದೀವಿ. ನಮಸ್ಕಾರ.